ಪುತ್ತಿಲ ಪರಿವಾರ ಮತ್ತು bjp ನಡುವೆ ಅಸಮಾಧಾನದ ಹೊಗೆ ಇದೀಗ ಹಲ್ಲೆ ಮಟ್ಟಕ್ಕೆ ತಿರುಗಿದ್ದು, bjp ವಿರುದ್ಧ ಪುತ್ತಿಲ ಪರಿವಾರದ ಸಭೆ ನಡೆದ ಬೆನ್ನಲ್ಲೇ ಇದೀಗ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತನ ಮೇಲೆ ಹಲ್ಲೆ ನಡೆದಿರುವ ಘಟನೆ ನಡೆದಿದೆ. ಸುಭಾಸ್ ಮುಕ್ವೆ ಹಲ್ಲೆಗೊಳಗಾದ ಯುವಕ ಎಂದು ಗುರುತಿಸಲಾಗಿದೆ. ಪುತ್ತಿಲ ಪರಿವಾರದ ಅಶೋಕ್ ತ್ಯಾಗರಾಜನಗರ ಎಂಬಾತ ಹಲ್ಲೆ ನಡೆಸಿದಾನೆ ಎಂದು ಆರೋಪಿಸಲಾಗಿದೆ. ಇತ್ತೀಚೆಗೆ ಪುತ್ತಿಲ ಪರಿವಾರದ ಸಭೆಯಲ್ಲಿ bjp ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗಿತ್ತು. ಇದೇ ವಿಚಾರ ಮತ್ತು ಸಭೆಯನ್ನು ಖಂಡಿಸಿ WhatsApp ಗ್ರೂಪ್ನಲ್ಲಿ ಚರ್ಚೆ ನಡೆದಿದೆ. ಈ ಚರ್ಚೆ ಇದೀಗ ಹಲ್ಲೆಯ ತನಕ ತಲುಪಿದ್ದು, ಗುರುವಾರ ರಾತ್ರಿ ಪುತ್ತೂರಿನ ದರ್ಬೆ ಎಂಬಲ್ಲಿ ಪುತ್ತಿಲ ಪರಿವಾರದಲ್ಲಿ ಗುರುತಿಸಿಕೊಂಡಿದ್ದ ಕಾರ್ಯಕರ್ತನೊಬ್ಬ ಹಿಂದೂ ಜಾಗರಣ ವೇದಿಕೆ ಕಾರ್ಯಕರ್ತನಿಗೆ ಹಲ್ಲೆ ನಡೆಸಿದ್ದಾನೆ. ಇದೀಗ ಹಲ್ಲೆಗೊಳಗಾದ ಯುವಕ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬರ್ತಿದ್ದೆ. ಅವರು ತಾಲೂಕು ಗ್ರೂಪಲ್ಲಿ ಒಂದು ನಮ್ಮನ್ನು ಅವಹೇಳನ ಮಾಡಿ ಬರೀತಿದ್ರು. ನಾನು ಕೇಳಿದೆ, ಯಾಕೆ ಬರೀತೀರಿ, ನಿಮ್ಮ ಹತ್ರ ಪ್ರೂಫ್ ಉಂಟಾ? ಪ್ರೂಫ್ ಕೊಡ್ತಾನೆ ಬಾ ಅಂತ ಕರೆದ. ಕರೆದು ಅವನ ಊರಿಗೆ ಕರೆದ, ತ್ಯಾಗರಾಜನಗರಕ್ಕೆ. ಬೇಡ, ನಾನು ದರ್ಬೆಯಲ್ಲಿ ಹೋಗೋದು. ದರ್ಬೆಗೆ ಬಂದ, ನನ್ನ ಬೈಕಿಂದ ಹಾಕಿ ಹೊಡೆದ.
ಏನು ಚರ್ಚೆ ಆಗ್ತದೆ?
ಅದು ಸಂಘಟನೆ ವಿಷಯದಲ್ಲಿ ಅವರು ಅವರವರೇ ಚರ್ಚೆ ಮಾಡೋದು, ನಮ್ಮನ್ನು ಟ್ರೋಲ್ ಮಾಡಿದ್ದಕ್ಕೆ. ಹಾಗೆ ಮತ್ತೆ ಕುಡ್ದಿದ್ದ, ಟೈಟ್ ಆಗಿದ್ದ.
ಎಷ್ಟು ಜನ ಇದ್ರು ಸರ್?
ಒಬ್ಬನಿದ್ದದು, ಬೇರೆ ಇದ್ದರೆ ಗೊತ್ತಿಲ್ಲ, ಒಬ್ಬ ಇದ್ದ ಮಾತ್ರ.
ಎಷ್ಟು ಗಂಟೆ?
ಒಂದು 9:45, 10 ಗಂಟೆ.
ನೀವು ಕಂಪ್ಲೇಂಟ್ ಮಾಡಿದ್ರಿ?
ಮತ್ತು ಒಂದು 4 ತಿಂಗಳ ಮುಂಚೆ ನನ್ನ ಮನೆಗೆ ಬಂದು ಹೊಡಿತೇನೆ ಅಂತ ಹೇಳ್ತಿದ್ದ, ಕಡಿತೇನೆ ಅಂತ, ಅದೆಲ್ಲ ಇತ್ತು.
ನೀವು ಕೂಡ ಸಂಘಟನೆ ಅಲ್ಲ?
ಹೌದು, ನಾನು ಎಲ್ಲ ಇದ್ದೇನೆ BJPಯಲ್ಲಿ, ಬಜರಂಗದಳ, ಜಾಗರಣ ಹಾಗೆ.
ಯಾವ್ದು?